ನಮಸ್ತೆ ಮಾತೆರೆಗ್ಲ. ನಮ್ಮ production house the first movie Meera. Already total ಪನ್ನಾಗ ಒಂಜಿ ಐನ್ ಮೂವಿ ಮುಟ್ಟ ಮಂತದ. ಐಟ್ ಫಸ್ಟ್ ಒನ್ ಅನಾರ್ಕಲಿ. ಸೊ ನಮ್ಮ ಅಸ್ತ್ರ ಪ್ರೊಡಕ್ಷನ್ the banner ಅತ್ತಂದ್ರೆ ಸ್ಟಾರ್ಟಿಂಗ್ ನಮ್ಮ ಮೀರಾ ಪಂಡಿನ ಮೂವಿ ನಮ್ಮ production house the first movie. ಐತ ಒಂಜಿ ಕಂಟೆಂಟ್ ನಿಕ್ಲು ಆಲ್ರೆಡಿ ತೂಯಿನ ವ್ಯಕ್ತಿನಕ್ಲೆ ಗೊತ್ತುಂಡು, ಒಂಜಿ ಫೀಮೇಲ್ ಓರಿಯೆಂಟೆಡ್ ಆಯಿನ ಒಂಜಿ ಮೂವಿ. ಅವ ಈ ಬೊಕ್ಕ ಆಲ್ರೆಡಿ ಗೊತ್ತುಂಡು ನಮ್ಮ ನೆತ್ತೆರೆಗರೆ. ಸೊ ಮೀರೆಗ್ಲ ನೆತ್ತೆರೆಗರೆಲ ಅವು ಬೇತೆ ಬೇತೆ ಪಂಡ ಒಂಜಿ ಫೈಟ್ ವೈಸ್ ಅಂಚ ದೀತ. ಐತ ಬೊಕ್ಕ ಬತ್ತಿನ ನನ ಬರ್ರ ಉಪ್ಪುನ ಕಟ್ಟೆಮಾರ್ ಪಂಡಿನ ಒಂಜಿ ಮೂವಿ ಉಂಡು ಜನವರಿ. ಐತ ಬೊಕ್ಕ ಇತ್ತ ಆಲ್ರೆಡಿ ಬ್ಯಾಂಗ್ಳೂರ್ ಒಂಜಿ ಬುಲ್ಡಾಗ್ ಪಂಡಿನ ಮೂವಿದ ಶೂಟ್ ನಡತೊಂದುಂಡು. ಸೊ ಈ ನಾಲ್ ಮೂವಿಲ ಬೇತೆ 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 ಕಂಟೆಂಟ್. ಸೊ ಎನ್ನ first production house the first movie Meera ಪಂಡಿನ already ನಿಕ್ಲೆ ಗೊತ್ತುಂಡು, ಒಂಜಿ ಫೀಮೇಲ್ ಓರಿಯೆಂಟೆಡ್ ಆಯಿನ ಒಂಜಿ ಮೂವಿನ ಅಶ್ವಥ್ ಬತ್ ಒಂಜಿ ಸ್ಕ್ರಿಪ್ಟ್ ಕೊರ್ದು ನಮ್ಮ ತುಳು ಜನತಕ್ಲೆಗ್ ಕೊರಡು ಬಂದೊಂಜಿ ಪ್ಲಾನ್ ಮಂತ್ ಮಂತಿನ ಮೂವಿ. ಸೊ ಆಲ್ರೆಡಿ ನಿಕ್ಲು ಪೂರ ತೂತೆರ್, ಆಂಡಲ ಎತ್ತೋ ಜನಕ್ಲ ಅವು ತೂಯರೆ ಬಾಕಿ ಉಲ್ಲೆರ್. ಸೊ ಅಕ್ಲೆಗ್ ಅಕ್ಕಲ್ನ ಟೈಮ್ ಫ್ರೀ ಟೈಮ್ ತೂಯರೆ the best app ಪಂಡ ಟಾಕೀಸ್ ಆ್ಯಪ್ ಪನೊಲಿ. ನಿಕಲ್ನ ಫ್ರೀ ಟೈಮ್ ಆವೆನ ತೂದು ನಿಕಲ್ನ ರೆಸ್ಪಾನ್ಸ್ 100% ನಮಗೆ ತೆರಿಪಾವಲಿ. ಸೊ ಅಂತ ಒಂಜಿ ಇನಿಷಿಯೇಟ್ ಟಾಕೀಸ್ ಆ್ಯಪ್ ದೆತ್ತೊಂದುಲ್ಲೆರ್. ಸೊ ನಿಕಲ್ನ ಆಲ್ರೆಡಿ ನಮಕ್ 100% ನಿಕಲ್ ಸಪೋರ್ಟ್ ಆದ್ ಉಂತೊಂದುಲ್ಲೆರ್. ಸೊ ಒಂಜಿ ಮ್ಯಾಕ್ಸಿಮಮ್ ಜನಕ್ಲೆ ಒಂಜಿ ಶೇರ್ ಆವಡು ಪಂದ್ ಈ ಒಂಜಿ ಪ್ರೆಸ್ ಮೀಟ್ ಮಂತೊಂದುಲ್ಲೆ. Thank you, thank you very much.
ಸುರುಕಾದ್ ಮಾತೆರೆಗ್ಲ ದಸರಾ ಪರ್ಬದ ಎಡ್ಡೆಪ್ಪುಲೆನ್ ಬೈಕೊಂದುಲ್ಲ. ಅಂಚನೆ ಮೀರಾ ಚಿತ್ರ OTT ಬರೊಂದುಂಡು. ಅಂಚೆ ಒಂಜಿ ಎಲ್ಯ ಪ್ರೆಸ್ ಮೀಟ್ ಮಂದ. ಅಂಚನೆ ನಮ್ಮೊಟ್ಟುಗು ಮೀರಾ ಚಿತ್ರದ ಡೈರೆಕ್ಟರ್ ಅಶ್ವಥ್ ಉಲ್ಲೆರ್. ಅಂಚನೆ ಟಾಕೀಸ್ ಆ್ಯಪ್ದ ಸ್ಮಿತೇಶ್ ಬಾರ್ಯ, ಅಂಚನೆ ವಿಕ್ರಮ್ ರಾವ್ ಮೇರುಲ್ಲೆರ್. ಅಂಚನೆ ಮೀರಾ ಚಿತ್ರದ ನಿರ್ಮಾಪಕರಾಯಿನಂಚಿನ ಲಂಚುಲಾಲ್ ಮೇರ್ಲ ಉಲ್ಲೆರ್. ಅಂಚನೆ ಮೀರಾ ಚಿತ್ರದ ಒಂಜಿ ಎಡ್ಡೆ ರೋಲ್ ಮಲ್ದಿನಂಚಿನ ಮಂಜುರೈ ಮೂಲೂರುಲ್ಲೆರ್. ಅಂಚನೆ ಮೀರಾ ಚಿತ್ರದ ಯಾನ್ಲ ಒಂಜಿ ಎಲ್ಯ ಪಾತ್ರ ಮಲ್ದೆ. ಸುರುಕಾದ್ ನಿಕ್ಲೆಗ್ thanks ಪನೊಡು. ದಾಯೆಗಂದ್ ಕೇಂಡ ಒವ್ವೇ ಒಂಜಿ ಬೇಲೆಗ್ಲ ನಿಕಲ್ನ ಸಹಕಾರ ಈತನ ಮುಟ್ಟ ಕೊರೊಂದು ಬೈದಾರೆ, ಮಸ್ತ್ ಸಪೋರ್ಟ್ ಮಲ್ತೊಂದು ಬೈದಾರೆ ಎಂಕಲೆಗ್. ಅಂಚಾದ್ ಪುನಗ ಮೀರದ ಬಗ್ಗೆ ಜಾಸ್ತಿ ಪನೊಡುಂದಿಜ್ಜಿ, ದಾಯೆಪಂಡ ಮಸ್ತ್ ಪ್ರೆಸ್ ಮೀಟ್ ಆತನ ಐತ ಬಗ್ಗೆ. ಥಿಯೇಟರ್ ಎಡ್ಡೆ ಬಲ್ತದೆ. ಅಂಚನೆ ಇತ್ತೆ 26 ತಾರೀಕಿಗೆ, ಉಂದುವೇ ಬರ್ಪಿನ 26 ತಾರೀಕಿಗೆ ಟಾಕೀಸ್ ಆ್ಯಪ್ ಪನ್ಪಿನಂಚಿನ OTT platform release ಆವೊಂದುಂಡು. ಅವೊಂಜಿ ಪೆರ್ಮೆದ ವಿಷಯ. ದಾಯೆಪಂಡ ಮಸ್ತ್ ಜನಕ್ಕೆ ತೂಯರೆ ಆದುಪ್ಪುಜಿ ಫಿಲ್ಮ್. ದಾಯೆಪಂಡ ಉಂದು ಒಂಜಿ ಪ್ಲಾಟ್ಫಾರ್ಮ್ ಇಲ್ಲಡೆ ಕುಲೊಂದು ಮೊಬೈಲ್ ಡಾವಡ್ ಜಿನ ಟಿವಿ ಡಾವಡ್ ತೂವೊಲಿ OTT platform. ಸುರುಕಾದ್ ಟಾಕೀಸ್ ಆ್ಯಪ್ ತಂಡಗೆ thanks ಪನ್ಪೆ. ದಾಯೆಗಂದ್ ಕೇಂಡ ಉಂದೊಂಜಿ ಫಿಲ್ಮ್ನು ಪರ್ಚೇಸ್ ಮಲ್ತದು ಮಾತೆರ್ಲ ಇಲ್ಲಡ್ ಕುಲ್ದು ತೂಪಿಲಕ ಮಲ್ಪುನೆಕ್ ಸಹಕಾರ ಕೊರ್ತೆರ್. ಅಂಚನೆ ನೆಕ್ಲ OTT platform release ಆವೊಂದುಂಡು 26ಕ್. ನಿಕಲ್ನ ಸಹಕಾರ ಮಸ್ತ್ ಉಂಡು. ದಾಯೆಗಂದ್ ಕೇಂಡ ಕುಡೋರ ಪನೊಡಂಡ ಲಂಚು ಬೈನ ಒವ್ವೇ ಒಂಜಿ ಪ್ರಾಡಕ್ಟ್ ಆವಡ್ ಎಂಜಾಂಡ ಬೇಲೆ ಬನ್ನಗ ಐಕ್ ಮಲ್ಲ ಮಟ್ಟದ ಸಹಕಾರ ಕೊರ್ಪಿನಿ ಮೀಡಿಯಾ. ಸೊ ನಿಕಲೆ ಕುಡೋರ ಬೊಕ್ಕೊರ ಸೊಲ್ಮೆಲ್ನ ಸಂದಾಯ್ತ ಮಲ್ತೊಂದುಲ್ಲ. ಸೊಲ್ಮೆಲು.
ಮಾತಾಡಲ್ಲ ನಮಸ್ಕಾರ. ಪತ್ರಿಕಾ ಮಾಧ್ಯಮ ಒಂಜಿ ಮಾಧ್ಯಮ ಅಂತ ಪನ್ನಗ ಜನಕುಲೆಗ್ಲ ನಮಕ್ಲ ಇತ್ತೆ ಕಲಾವಿದರೆಗ್ಲ ಬಾರಿ ಒಂಜಿ ಬ್ರಿಡ್ಜ್ ಆದ್ ಕೆಲಸ ಮಲ್ಪುನಂಚಿನವು. ನಿಕ್ಲಿಜ್ಜಿಂಡ ಎಂಗ್ಲ ದಾದ ಪ್ರಾಡಕ್ಟ್ ಮಲ್ತನ ಅವು ಜನಕ್ಲೆಗ್ ಮುಟ್ಟುಜಿ. ಸೊ ನಮ್ಮ ಅಸ್ತ್ರ ಪ್ರೊಡಕ್ಷನ್ the ಒಂಜಿ 4 ಸಿನಿಮಾ, ತುಳು ಸಿನಿಮಾ ಮಲ್ಲ ಒಂಜಿ ಮಟ್ಟಡ್ ಬೈದಿಂಡ್. ಐಟ್ ಮೀರಾ ಒಂಜಿ ಪ್ರಥಮ ಸಿನಿಮಾ ಲಂಚ್ ಬೈನ. ನಮ್ಮ ಅಶ್ವಥ್ ಡೈರೆಕ್ಷನ್ ಮಾಡ್ತಿದ್ರೆ ಒಂಜಿ ಫೀಮೇಲ್ ಓರಿಯೆಂಟೆಡ್ ಮೂವಿ. ಅಂಚ ಈ ಮೂವಿನ ಥಿಯೇಟರ್ ಪ್ರತಿ ಒರಿಲ ತೂದು ಮಸ್ತ್ ಖುಷಿ ಪಡ್ತಾರೆ. ದಾಯೆ ಫೀಮೇಲ್ ಓರಿಯೆಂಟೆಡ್ ಮೂವಿ ತುಳುಟು ಬೈದಿನಿ ಬಾರಿ ಕಡಿಮೆ ಅಂಡ ಈ ಮೂವಿಡ್ ಬಾರಿ ಅದ್ಭುತವಾದ ಒಂಜಿ ಮೂಡುದು ಬೈದಿನ ಫೀಮೇಲ್ ಓರಿಯೆಂಟೆಡ್ ಕತೆಕುಲು ಅಂಚ ಎಡ್ಡೆ ಬೈದಿನ ಡೈರೆಕ್ಟರ್ ಆ ಕೆಲಸ ಮಲ್ತಿದ್ದೇರು. ಇತ್ತೆ ನಮಕ್ ಸಮಸ್ಯೆ ದಾದ ಬಂದಾಗ ಮೂಲು ಥಿಯೇಟರ್ ತೂವಂದನಕ್ಲೆಗ್ ಸಿನಿಮಾ ಎಂಚ ತೂಪುನು ಒಂದು ಬಾರಿ ಬಂಗ. ಇತ್ತೆ ಕನ್ನಡ ಬೇತೆ ಬೇತೆ ಲ್ಯಾಂಗ್ವೇಜ್ the ಮೂವಿಲೆಗ್ OTT platform ಉಂಡು. ಪೂರೆಲ್ಲ ಮಸ್ತ್ ಜನ ನಮ್ಮ ಕೇನ್ನ ಉಂಡು. ಓಡೆ ಪೋನಗಲ ಕೇನ್ನಗ ಸಿನಿಮಾ ತೂದು ಪೂಜೆರ್, ಥಿಯೇಟರ್ ತೂದು ಪೂಜೆರ್, ಯೂಟ್ಯೂಬ್ ಇಜ್ಜಿ, IT ಇಜ್ಜಿ, ನೆಟ್ ಇಜ್ಜಿ ಪನ್ಪೇರು. ಬಟ್ ಟಾಕೀಸ್ ಆ್ಯಪ್ ಖಾಲಿ ಮೀರಾ ಸಿನಿಮಾ ಮಾತ್ರ ಮಸ್ತ್ ಸಿನಿಮಾ ಲೆಗ್ ಒಂಜಿ ಟಾಕೀಸ್ ಆ್ಯಪ್ ಒಂಜಿ OTT platform ತುಳುಕು ಫಸ್ಟ್ ಆಫ್ ಆಲ್ ತುಳುಕು ಒಂಜಿ ಎಡ್ಡೆ ವೇದಿಕೆ ಕೊಡ್ತೇರೆ.